Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನ ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಬನ್ನಿ, ನಾನು ಇವಾಗ ತಿಳಿಸ್ಕೊಡ್ತೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿಯ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಈ ಕುಂಭರಾಶಿಯವರು ಅಂತಂದರೆ ಈ ಸಾಡೆ ಸಾತಿಯ ಒಂದು ಎಫೆಕ್ಟಿಂದ ಆಗಿರಲಿ ಅಥವಾ ಕೆಲವೊಂದಿಷ್ಟು ಗ್ರಹಗಳ ಒಂದು ಗೋಚಾರ ಫಲದಿಂದ ಏನಾಗಿತ್ತು ಕೇಳಿದರೆ ತುಂಬ ನಷ್ಟ ಕಂಡು ಕಂಡುಕೊಂಡವರೇ ಜಾಸ್ತಿ ಜನ ಇದ್ದಾರೆ. ತುಂಬ ಅಂದರೆ ಸಾಡೆ ಸಾತಿ ಆರಂಭವಾದಾಗಲಿಂದ ತುಂಬ ನೋವನ್ನು ಪ ಪಟ್ಟಿದ್ದಾರೆ, ತುಂಬ ನೋವಲ್ಲೇ ಜೀವನನ ಸಾಗಿಸಿದ್ದಾರೆ ಕುಂಭರಾಶಿಯವರು. ಹಾಗಾಗಿ ಎಲ್ಲರಿಗೂ ಒಂದು ಕೆಲಸ ಮಾಡೋಕ್ಕೆ ಹೋದರೂ, ಎಲ್ಲೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಆ ಕೆಲಸ ನಿಮ್ಮ ಕೈ ಹಿಡಿತಾ ಇರಲಿಲ್ಲ. ಒಂದು ಹಣಕಾಸು ವ್ಯವಸ್ಥೆ ಹದಗೆಟ್ಟಿರುವಂಥದ್ದು, ತುಂಬಾ ಹದಗೆಟ್ಟಿದೆ. ಮತ್ತು ಕೆಲವೊಂದಿಷ್ಟು ಜನರ ಕೌಟುಂಬಿ ಕೌಟುಂಬಿಕ ಒಂದು ಜೀವನ ಕೂಡ ಹದಗೆಟ್ಟಿಕೊಂಡಿರುವಂಥದ್ದು. ಇದೆಲ್ಲ ತುಂಬ ರೀತಿಯಾದಂಥ ಒಂದು ಕಷ್ಟದ ಜೀವನದಲ್ಲಿ ಬಂದವರು ಅಂತಂದರೆ ಇವರು ಕುಂಭರಾಶಿಯವರು. ಈ ಕುಂಭರಾಶಿಯವರ ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಕೇಳಿದರೆ ಒಂದು ಖಾಲಿ ಕೂಡ ಇದ್ದಂಗೆ ಆಗಿದೆ. ಯಾಕಂತಂದರೆ ಒಂದು ಖಾಲಿ ಕೂಡ ತಗೊಂಡು ಖಾಲಿ ಕೂಡ ತಗೊಂಡು ನಾವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾರಾದರೂ ನಮಗೆ ಸಿಕ್ಕಿದರೆ ನಾವು ಅವರಿಗೆ ಆಪ್ಯ ಅಂದರೆ ಆಪ್ಯಾಜ್ಞಾಗಿ ಕಾಣುತ್ತೇವೆ, ಅಂದರೆ ಅಪಹಾಸ್ಯವಾಗಿ ಮಾಡ್ತಾರೆ. ಅದೇ ಖಾಲಿ ಕೊಡನ ನಾವು ತುಂಬಿಕೊಂಡು ವಾಪಸ್ ಬರಬೇಕಾದ್ರೆ ಯಾರಾದರೂ ಸಿಕ್ಕಿದರೆ ಅದು ಅವರಿಗೆ ಶುಭವಾದಂಥ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಅವರು ನಮ್ಮನ್ನೇ ಹೊಗಳ್ಕೊಂಡು ಹೋಗ್ತಾರೆ, ಏನಪ್ಪ ತುಂಬಿದ ಕೊಡ ತೊಗೊಂಡು ಬಂದಿದೀಯಾ, ನನಗೂ ಇವತ್ತು ಲಾಭ ಆಗುವಂಥದ್ದು ಇದೆ ಅಂದ್ಕೊಂಡು ಹೋಗ್ತಾರೆ. ಇದೇ ರೀತಿಯಾದಂಥ ಒಂದು ಪರಿಸ್ಥಿತಿ ಕುಂಭರಾಶಿಯವರು ಕೂಡ ಅನುಭವಿಸ್ತಾ ಇರುವಂಥದ್ದು. ಈ ಮಾತು ಯಾಕೆ ಹೇಳಿದೆ ಅಂದ್ಕೊಂಡ್ರೆ, ನೀವು ಕುಂಭರಾಶಿಯವರ ಹತ್ರ ಇರಬೇಕಾದರೆ ಕಣ್ಣು ಮುಚ್ಚಿಕೊಂಡು ದಾನ ಮಾಡಿದ್ದಾರೆ. ಕಣ್ಣು ಮುಚ್ಚಿಕೊಂಡು ಹಲವಾರು ಸ್ನೇಹಿತರಿಗೆ, ಹಲವಾರು ನೆಂಟರಿಷ್ಟರಿಗೆ, ಹಲವಾರು ಸಂಬಂಧಿಕರಿಗೆ ಹೊಟ್ಟೆ ತುಂಬಿಸಿದ್ರಿ ನೀವು. ಆದರೆ ಇವತ್ತು ನಿಮ್ಮ ಕೈಯಲ್ಲಿ ದುಡ್ಡಿಲ್ಲ. ಪ್ರತಿಯೊಬ್ಬರಿಗೂ ಅಂತ ಹೇಳೋದಿಲ್ಲ, ಶೇಕಡವಾರು ಒಂದು ತೊಂಬತ್ತೈದರಷ್ಟು ಪರ್ಸೆಂಟ್ ಜನರಿಗೆ ಹೇಳ್ತಿರುವಂಥದ್ದು ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಅಂದಾಗ ನಮಗೆ ಮಾತ್ ಮಾತನಾಡಿಸೋರು ಕೂಡ ಯಾರೂ ಇಲ್ಲ. ಅದೇ ರೀತಿ ನಮ್ಮ ಹತ್ರ ದುಡ್ಡಿದಾಗ ತುಂಬಿದ್ದು ಕೂಡ ಥರನೇ ಎಲ್ಲರೂ ಮಾತಾಡ್ಸೋರೆ. ಹಾಗಾಗಿ ಈ ಕೂಡ ಈ ಕುಂಭರಾಶಿಯವರು ಹೆದರುವಂಥ ಅವಶ್ಯಕತೆ ಏನೂ ಇಲ್ಲ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಯಾಕಂದರೆ ಪ್ರತಿಯೊಂದು ಗ್ರಹಗಳು ಒಂದು ಗೋಚಾರ ಫಲ ಏನಿದೆ ಅದು ಅತ್ಯಂತ ಶುಭ ಫಲವನ್ನೇ ಕೊಡುವಂಥದ್ದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ ನಿಮಗೆ ಆಗುವಂಥದ್ದು ಹೀಗೆ. ಹಾಗಾಗಿ ನೀವು ಕಳೆದುಕೊಂಡಂತಹ ಧೈರ್ಯ ಏನಿದೆ ನಿಮಗೆ ಮತ್ತೆ ವಾಪಸ್ ಬರುವಂಥದ್ದಾಗ್ತದೆ. ನೀವು ಅದೇ ಒಂದು ಸ್ಫೂರ್ತಿಯಲ್ಲಿ, ಅದೇ ಒಂದು ಸ್ಪಿರಿಟಲ್ಲಿ ನೀವು ಈ ಎರಡು ಸಾವಿರದ ಇಪ್ಪತ್ತರ ಸಾಲ ಏನಿದೆ ಅದು ನೀವು ತಗೊಂಡು ಹೋಗಬೇಕಾಗುತ್ತೆ. ಇದನ್ನು ಜ್ಞಾಪಕ ಇಟ್ಕೊಂಡು ಕೇಳಿ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತಾರರಲ್ಲಿ ನೀವು ಕಳೆದುಕೊಂಡಂಥ ಐಶ್ವರ್ಯ ಮತ್ತೆ ವಾಪಸ್ ಬರುವಂಥದ್ದಾಗುತ್ತೆ. ಕುಂಭರಾಶಿಯವರಿಗೆ ನೀವೇನೆಲ್ಲ ಲಾಸ್ ಮಾಡಿಕೊಂಡು ಬಿಸ್ನೆಸ್ ಫೀಲ್ಡಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಹೋಗಿಬಿಟ್ಟು ಅಲ್ಲಿ ಲಾಸ್ ಮಾಡ್ಕೊಂಡಿರ್ಬ ಆಗಿರ್ಬೋದು, ಅಥವಾ ಯಾರಿಗೋ ಒಂದು ಸಾಲ ಕೊಟ್ಟಿರುವ ಬಿಟ್ಟು ಅದು ವಾಪಸ್ ಬಂದಿಲ್ಲ ಅನ್ನೋರಾಗಿರ್ಬೋದು, ಲಾಸ್ ಮಾಡ್ಕೊಂಡಿರೋರು ಇರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಮತ್ತೆ ವಾಪಸ್ ಬರುವಂಥದ್ದು ಈ ಎರಡು ಸಾವಿರದ ಇಪ್ಪತ್ತಾರು ಆಗುತ್ತೆ. ಈ ಎರಡು ಸಾವಿರದ ಇಪ್ಪತ್ತೇನಿದೆ ಈ ಕುಂಭರಾಶಿಯವರಿಗೆ ಒಂದು ಪುನರ್ಜನ್ಮ ಪಡೆಯುವಂಥ ವರ್ಷ ಅಂದ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡು ಸಾವಿರದ ಇಪ್ಪತ್ತಾರು ಖಂಡಿತವಾಗ್ಲೂ ಕೂಡ ನೀವು ಅನುಭವಿಸಿ ನೋಡಿ. ಎರಡು ಸಾವಿರದ ಇಪ್ಪತ್ತಾರನೇ ಸಾಲ ಏನಿದೆ ಅನುಭವಿಸಿ ನೋಡಿ. ಯಾಕಂತಂದರೆ ಈ ಸಾಡೆ ಸಾತಿಯ ಕೊನೆಯ ಚರಣ, ಅಂದರೆ ಕೊನೆಯ ಹಂತದಲ್ಲಿದ್ದೀರಾ. ಸಾಡೆ ಸಾತಿಯ ಕೊನೆಯ ಚರಣಗಳಲ್ಲಿ ನಿಮಗೆ ಅಷ್ಟೊಂದೆಲ್ಲ ಎಫೆಕ್ಟಿವ್ ಆಗಿರೋದಿಲ್ಲ, ನಿಮಗೆ ಒಳ್ಳೆಯದನ್ನೇ ಕೊಡ್ತಾನೆ ಶನಿಗ್ರಹ ಕೂಡ. ಆಗಂತ ಒಂದು ಒಂದನೇ ಚರಣ, ಎರಡನೇ ಚರಣ ಆದರೂ ತೊಂದರೆಯಲ್ಲಿ ಇದ್ರಿ, ನೀವು ಅನುಭವಿಸಿದ್ದೀರಾ ಕೂಡ. ಹಾಗಾಗಿ ಈ ಮೂರನೇ ಚರಣದಲ್ಲಿ ಅಷ್ಟೊಂದು ತೊಂದರೆ ಆಗೋದಿಲ್ಲ ಸ್ನೇಹಿತರೆ. ಯಾರಾದರೂ ಅಂತಂದ್ರು ಅಂಥದ್ದು ತೊಂದರೆ ಅನುಭವಿಸ್ತಾ ಇದ್ದವರು ನೀವು ಕೇಳ್ಬೋದು, ನನ್ನ ಹತ್ರ ಕಮೆಂಟ್ ಕೂಡ ಹಾಕ್ಬೋದು, ಇನ್ನು ಏನೂ ಆಗಲಿಲ್ವಲ್ಲ ಮೇಡಮ್ ಅಂದ್ಕೊಂಡು. ಅಂಥವ್ರಿಗೆ ಹೇಳುವಂಥದ್ದು ಒಂದೇ ಒಂದು ಮಾತು ನಾವು ಹೇಳ್ತಾ ಇರುವಂಥದ್ದು, ರಾಶಿಯ ಗೋಚಾರ ಫಲ ಇದು ನಿಮಗೆ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು, ಇಪ್ಪತ್ತರಷ್ಟು ನಿಮಗೆ ಲಾಭ ಫಲವನ್ನು ಕೊಡುವಂಥದ್ದು. ಆದರೆ ಎಲ್ಲೋ ಒಂದು ಕಡೆಗೆ ನಿಮ್ಮ ಮೂಲ ಜಾತಕದಲ್ಲಿ ನಿಮ್ಮ ಗ್ರಹಗಳು ಯಾವ್ಯಾವ ಮನೆಯಲ್ಲಿ ಕೂತ್ಕೊಂಡಿದ್ದಾವೆ ಅಂತ ನೋಡುವಂಥದ್ದು ಕೂಡ ಇರುತ್ತೆ, ಇಲ್ಲಿ ಪ್ರಮುಖವಾದ ಅಂಶವಾಗಿರುತ್ತೆ. ಹಾಗಾಗಿ ನಿಮ್ಮ ಕುಂಡಲಿನ ಒಂದು ಸರ ಒಂದು ಸರಿ ಪರೀಕ್ಷೆಗೆ ಒಳಪಡಿಸಿ, ಅಂದರೆ ಪರಿಶೀಲನೆ ಮಾಡಿಸಿಕೊಂಡು ನಿಮ್ಮ ಹತ್ತಿರದ ನುರಿತ ಜ್ಯೋತಿಷಿಗಳಿಗೆ ಹತ್ರ ತಗೊಂಡು ಹೋಗಿ ಖಂಡಿತವಾಗ್ಲೂ ಕೂಡ ಏನು ತೊಂದರೆ ಇದೆ ಇದರಲ್ಲಿ ಅನ್ನೋದನ್ನು ತಿಳ್ಕೊಬೋದು. ಶನಿ ನಿಮಗೆ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಧನಸ್ಥಾನದಲ್ಲಿ ಬರುವಂಥದ್ದು. ಶನಿಗ್ರಹ ಯಾವಾಗ ಬಂದುಬಿಟ್ಟು, ಶನಿದೇವ ಯಾವಾಗ ಬಂದುಬಿಟ್ಟು ಒಂದು ಧನಸ್ಥಾನದಲ್ಲಿ ಬಂದ ಅಂತ ಅಂದಾಗ ನಿಮಗೆ ಖಂಡಿತವಾಗ್ಲೂ ಕೂಡ ಧನಾಗಮನ ಆಗುವಂಥದ್ದು, ಆಕಸ್ಮಿಕ ಧನಾಗಮನ ಆಗುವಂಥದ್ದು, ಅಥವಾ ನೀವು ಕೊಟ್ಟ ಸಾಲಗಳು ವಾಪಸ್ ಬರುವಂಥದ್ದು ಇರುತ್ತೆ. ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆಗೆ ಯಾವುದೋ ಒಂದು ಹೂಡಿಕೆ ಮಾಡಿರುವಂಥ ಅಮೌಂಟ್ಗಳು ಸ್ಟ್ರಕ್ ಆಗಿದ್ದು ಅಮೌಂಟ್ಗಳು ಕೂಡ ಆಟೋಮೆಟಿಕಲಿ ಬರುವಂಥದ್ದು. ಇಂಥದ್ದೆಲ್ಲ ಕೆಲವೊಂದಿಷ್ಟು ವಿಸ್ಮಯಕಾರಿ ಘಟನೆಗಳು ನಿಮ್ಮ ಜೀವನದಲ್ಲಿ ಈ ಧನಸ್ಥಾನದಲ್ಲಿ ನಡೆಯುವಂಥದ್ದಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಶನಿಗ್ರಹ ಬಂದುಬಿಟ್ಟು ನಿಮ್ಮ ಧನಸ್ಥಾನದಲ್ಲಿ ಇರೋದ್ರಿಂದ ಸ್ನೇಹಿತರೆ, ನಿಮ್ಮ ಪರಿಶ್ರಮ ಕೂಡ ಅಷ್ಟೇ ಅಗತ್ಯವಾಗಿರುತ್ತದೆ, ಇದನ್ನು ಮರಿಬೇಡಿ ಖಂಡಿತ. ಇನ್ನು ಈ ಮಾನವೀಯತೆಗೆ ಒಂದು ಇನ್ನೊಂದು ಹೆಸರೇ ಬಂದುಬಿಟ್ಟು ಕುಂಭರಾಶಿಯವರು. ಇವರದು ಯಾವ ರೀತಿಯಾದಂಥ ಒಂದು ನಡವಳಿಕೆ ಇರುತ್ತದೆ ಅಥವಾ ಇವರದು ಯಾವ ಸಂಬಂಧ ಇರುತ್ತದೆ, ಯಾವ ರೀತಿ ಇರುತ್ತೆ ಕೇಳಿದರೆ, ನೀವು ಬೇರೆ ಒಬ್ಬರ ಹತ್ರ ಹೋಗ್ಬಿಟ್ಟು ಸಾಲ ಮಾಡಿಬಿಟ್ಟು ಇನ್ನೊಂದು ನಿಮ್ಮ ಗೆಳೆಯನಿಗೋ ನಿಮ್ಮ ಸಂಬಂಧಿಕರಿಗೋ ನೀವು ಅದನ್ನು ತಂದುಬಿಟ್ಟು ಕೊಟ್ಟಿರುವಂಥದ್ದು ಇದೆ ಅಲ್ವಾ. ತುಂಬ ಜನರು ಏನೋ ನನ್ನ ಸ್ನೇಹಿತನಿಗೆ ತುಂಬ ಬಂದುಬಿಟ್ಟು ಒಂದು ತೊಂದರೆಯಲ್ಲಿ ಇದ್ದಾನೆ ಅಂದ್ಕೊಂಡ್ಬಿಟ್ಟು ನಿಮಗೂ ಗೊತ್ತಿರುವಂಥ ವ್ಯಕ್ತಿಗಳು ಹತ್ರ ಹೋಗ್ಬಿಟ್ಟು ನೀವು ಸಾಲ ಮಾಡ್ಕೊಂಡು ತಂದು ತಗೊಂಡು ಹೋಗಿ ನಿಮ್ಮ ಫ್ರೆಂಡ್ಗೆ ಸಾಲದ ರೂಪದಲ್ಲಿ ಕೊಟ್ಟಿದ್ರಿ ಕೊಟ್ಟಿದ್ರಿ ಅಂಥದ್ದೆಲ್ಲ ಅಮೌಂಟ್ಗಳು ಕೂಡ ನಿಮಗೆ ಈಗ ಈ ಸಂದರ್ಭದಲ್ಲಿ ವಾಪಸ್ ಬರುವಂಥದ್ದು ಕಾಣ್ತಾ ಇದೆ. ಹಾಗಾಗಿ ಈ ವಿಡಿಯೋ ಏನಿದೆ ನಿಮಗೆ ಬದುಕಿನ ಭವಿಷ್ಯದ ಒಂದು ಕೈಗನ್ನಡಿ ಅಂತಲೇ ಹೇಳ್ಬೋದು ಆಗಿರುತ್ತೆ. ವಿವರವಾಗಿ ನಾನು ಹೇಳ್ತೀನಿ ಹೇಳ್ತೇನೆ ಕೇಳ್ತಾ ಹೋಗಿ ಸ್ನೇಹಿತರೆ. ತಾವಿಲ್ಲಿ ಕುಂಭರಾಶಿಯವರು ಒಂದೇ ಒಂದು ಫೇಲ್ಯೂರ್ ಥಿಂಗ್ಸ್ ಅಂದ್ಕೊಂಡು ಹೇಳುವಂಥದ್ದು ಏನು ಹೇಳಿದರೆ, ತುಂಬ ಚೆನ್ನಾಗಿ ಭವಿಷ್ಯದ ಪ್ಲಾನಿಂಗನ್ನು ನೀವು ಮಾಡ್ತೀರಾ. ಅದು ನಿಮ್ಮ ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಕೆಲಸದ ಮೇಲೆ ಆಗಿರ್ಬೋದು, ಅಥವಾ ನಿಮ್ಮ ಕೌಟುಂಬಿಕ ಜೀವನದ ಮೇಲೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮನೆ ಕಟ್ಟುವಂತಹದ್ದು ಆಗಿರ್ಬೋದು, ಯಾವುದೇ ಒಂದು ಶಾಪಿಂಗ್ ಬಗ್ಗೆನೂ ಇರ್ಬೋದು. ಪ್ಲಾನಿಂಗ್ ತುಂಬ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಎಡವೋದು ನೀವು ಎಲ್ಲಿ ಹೇಳಿದ್ರು ಎಲ್ಲೋ ಒಂದು ಕಡೆ ನಿಮ್ಮ ಆಲಸ್ಯತನ, ನಾಳೆ ಮಾಡಿದರೆ ಆಯಿತು, ಹೇಗಾದರೂ ಪ್ಲಾನ್ ಮಾಡಿದೆ ನಾನು ಅಲ್ವಾ, ನಾಳೆ ಮಾಡಿದರೆ ಆಯಿತು, ಮುಂದೆ ನೋಡ್ಕೊಳೋಣ ಅಂತ ಏನಾದರೂ ದುಡ್ಡು ಬಂದ ಮೇಲೆ ಮಾಡಿದರೆ ಆಯಿತು ಅಂದ್ಕೊಂಡ್ಬಿಟ್ಟು ನೀವು ಸ್ವಲ್ಪ ಆಲಸ್ಯತನ ತೋರಿಸ್ತಾ ಹೋಗ್ತೀರಾ, ಅದು ಅಲ್ಲೇ ಬಂದುಬಿಟ್ಟು ಫೇಲ್ಯೂರ್ ಆಗ್ತಾ ಹೋಗ್ತದೆ. ಹಾಗಾಗಿ ಆ ಈ ಆಲಸ್ಯತನ ಹೇಳುವಂಥದ್ದು ಬಿಡಬೇಕಾಗುತ್ತೆ. ಈ ಆಲಸ್ಯತನವನ್ನು ನೀವು ಈಗ ಖಂಡಿತ ಬಿಡಬೇಕಾಗುತ್ತೆ ಸ್ನೇಹಿತರೆ. ಯಾಕಂತಂದರೆ ನಿಮ್ಮ ಪ್ಲಾನಿಂಗ್ ಏನಿದೆ ಅದು ಪರ್ಫೆಕ್ಟ್ ಆಗಿರಬೇಕಾದ್ರೆ ಅದಕ್ಕೆ ಆಲಸ್ಯತನ ಅಡ್ಡಿ ಬ ಆದರೆ ಬಹಳ ತೊಂದರೆ ಕೊಡುತ್ತೆ. ಭವಿಷ್ಯದಲ್ಲಿ ಉದ್ಧಾರದ ಲಕ್ಷಣಗಳು ಕಾಣೋದಿಲ್ಲ. ಹಾಗಾಗಿ ಆಲಸ್ಯತನವನ್ನು ತಾವು ಈ ಸಾಲಿನಲ್ಲಿ ಬಿಡಬೇಕಾಗುತ್ತೆ, ಈ ವರ್ಷದಲ್ಲಿ ಬಿಡಬೇಕು, ನೆನಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಬಹು ಬೇಗ ಜನರು ನಂಬುವಂಥದ್ದು ನೀವು. ಕುಂಭರಾಶಿಯವರು ಒಂದು ವೀಕ್ನೆಸ್ ಏನು ಕೇಳಿದರೆ, ನಿಮ್ಮ ಹತ್ರ ಅವರು ಯಾರೇ ವ್ಯಕ್ತಿಯಾಗಿರಲಿ ತುಂಬ ಆತ್ಮೀಯತೆಯಿಂದ ಮಾತಾಡಿದಾಗ ತುಂಬ ನಗೆ ಆಡ್ಕೊಂಡು ಬಿಟ್ಟು ಸ್ವಲ್ಪ ಬಟರ್ ನಿಮಗೆ ಹಾಕಿಬಿಟ್ಟು ಮಾತಾಡಿದ್ರು ಅಂದರೆ ನೀವು ಬಂದುಬಿಟ್ಟು ಅವರಿಗೆ ಕರ್ಗೋಗ್ಬಿಡ್ತೀರ, ನಂಬಿಡ್ತೀರ ಸ್ನೇಹಿತರೆ. ನಿಮಗೆ ಅವರೇ ಹಿತಶತ್ರುಗಳು ಅಥವಾ ಅವರೇ ನಿಮ್ಮ ಬಂದುಬಿಟ್ಟು ಸಂಹಾರ ಮಾಡಲಿಕ್ಕೆ ಬಂದವರು ಅಂದ್ಕೊಂಡು ನಿಮಗೆ ಪ್ರಜ್ಞೆ ಇರೋದಿಲ್ಲ. ಅಂತಹ ಕೆಲವೊಂದು ಕೆಲವೊಂದಿಷ್ಟು ವ್ಯಕ್ತಿಗಳ ಜೀವನದಲ್ಲಿ ಕೂಡ ಇದು ನಡೆದಿದೆ. ಹಾಗಾಗಿ ಸಡನ್ನಾಗಿ ಯಾರಿಗೂ ನಂಬಕ್ಕೆ ಹೋಗಬೇಡಿ ಸ್ನೇಹಿತರೆ. ಸ್ವಲ್ಪ ತೂಗಿ ಅಳತೆ ಮಾಡಿ ನೋಡಿ, ನಂಬಿದರೆ ಒಳ್ಳೆಯದು. ಎಲ್ಲರೂ ನೋಡಲಿಕ್ಕೆ ನಮ್ಮ ಥರನೇ ಇರ್ತಾರೆ, ಆದರೆ ತಮ್ಮದೇ ಥರ ಯೋಚನೆ ಅವರು ಮಾಡ್ತಾ ಇರ್ತಾರೆ ಅಂದ್ಕೊಂಡ್ಬಿಟ್ಟು ನಿಮಗೆ ಗೊತ್ತಾಗ್ತ ಗೊತ್ತಾಗದ ಅದು ಅವರ ಮೈಂಡ್ ಒಳಗಡೆ ನಡೀತಾ ಇರುವಂಥದ್ದು ನೀವು ಅಂದ್ಕೊಂಡ್ಬಿಡ್ತೀರ, ನನ್ನ ಥರನೇ ಅವನು ಪಾಪ ಬಿಡು ಅಂದ್ಕೊಂಡು. ಯಾರು ಇವತ್ತು ಕಾಲದಲ್ಲಿ ಪಾಪ ಅಂದ್ಕೊಂಡು ಹೋಗ್ತಾರೋ ಅವರಿಗೆ ಮೋಸ ಆಗೋದು ಜಾಸ್ತಿ. ಇದನ್ನು ಯಾವತ್ತೂ ನೆನಪಲ್ಲಿ ಇಟ್ಕೊಳ್ಳಿ. ವರ್ಷದ ಆರಂಭದಲ್ಲಿ ನಿಮ್ಮ ಲಗ್ನದಲ್ಲೇ ಶನಿಗ್ರಹ ಇರುವಂಥದ್ದು ನೆನಪಿಟ್ಕೊಳ್ಳಿ. ಇದರಿಂದ ಅಷ್ಟೊಂದು ಏನು ಒಳ್ಳೆಯದಲ್ಲ, ನಿಮಗೆ ಸ್ವಲ್ಪ ಕಸಿವಿಸಿ ಆಗಬಹುದು ಆರಂಭದಲ್ಲಿ ಹೇಳ್ತಿರುವಂಥದ್ದು. ಮಧ್ಯದಲ್ಲಿ ಮತ್ತೆ ವರ್ಷಾಂತ್ಯದಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ಆದರೆ ಆರಂಭದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಕಿರಿಕಿರಿ ಆಗಬಹುದು ಶನಿಗ್ರಹದಿಂದ. ಇನ್ನು ಬೇರೆ ಸಾಡೆ ಸಾತಿ ಕೊನೆ ಚರಣ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಕಿರಿಕಿರಿ ಇರುತ್ತೆ. ನೀವೇನೇ ಪ್ಲಾನ್ ಮಾಡಿದರೂ ಕೂಡ ಒಂದು ಸ್ವಲ್ಪ ಏರುಪೇರು ಇರುತ್ತೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆಗೆ ನಿಮ್ಮ ಪರಿಶ್ರಮ ಪಕ್ಕ ಇದ್ಬಿಟ್ರೆ ಶನಿಗ್ರಹದಿಂದ ಉತ್ತಮ ಫಲನೇ ಸಿಗ್ತದೆ. ಹಾಗಾಗಿ ನಿಮಗೆ ನಾನು ಹೇಳುವಂಥದ್ದು, ನೀವು ಆಲೋಚಿಸು ಆಲೋಚಿಸಿ ತಮ್ಮತನವನ್ನು ಬಿಟ್ಟು ಕೊಡದೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಬೇರೆ ಇರಬೇಕಾಗುತ್ತೆ. ಒಂದು ಸ್ವಲ್ಪ ಜಿಮ್ ಮಾಡಿ, ಎಕ್ಸಸೈಸ್ ಮಾಡಿ, ಪ್ರಾಣಾಯಾಮ ಮಾಡಿ, ಯೋಗಾಸನ ಮಾಡಿ. ಖಂಡಿತವಾಗ್ಲೂ ಕೂಡ ಇದರಿಂದ ನೀವು ತುಂಬ ಒಳ್ಳೆಯದಾಗುತ್ತೆ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ಮುಂದಿನ ಭಾಗದಲ್ಲಿ ನೋಡಬೇಕು ಅಂತಂದರೆ ಈ ವರ್ಷ ಆರಂಭದಲ್ಲಿ ಒಂದು ಸ್ವಲ್ಪ ಹಿಂದೇಟಾಗ್ತೀರಾ, ಅದರ ಮಧ್ಯದಲ್ಲಿ ಬರ್ತೀರಾ. ಅಲ್ಲಿ ಬಂದುಬಿಟ್ಟು ನೀವು ಒಂದು ಮನೆ ಕಟ್ಟುವಂಥ ಒಂದು ಯೋಗ ಇದೆ. ಮತ್ತು ನೀವು ಮನೆ ಕಟ್ಟಲಿಕ್ಕೆ ಬೇಕಾಗುವಂಥ ಒಂದು ಸೈಟ್ ತಗೊಳ್ಳುವಂಥ ಯೋಗ ಭಾಗ್ಯ ಇದೆ. ಮತ್ತು ಕೆಲವೊಂದಿಷ್ಟು ಚಿನ್ನಾಭರಣಗಳನ್ನ ಖರೀದಿ ಮಾಡುವಂಥ ಯೋಗ ಬ್ಯಾ ಯೋಗ ಭಾಗ್ಯಗಳು ಕೂಡ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಗುರುಗ್ರಹದಿಂದ ಅತ್ಯುತ್ತಮವಾದಂಥ ಫಲಗಳು ಇದು ಬಂದುಬಿಟ್ಟು ಮೇ ತಿಂಗಳಿಂದ ನಿಮಗೆ ಸ್ಟಾರ್ಟ್ ಆಗುವಂಥದ್ದು. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇ ತಿಂಗಳಿಂದ ನಿಮಗೆ ಗುರುಬಲ ಸ್ಟಾರ್ಟ್ ಆಗುತ್ತೆ. ಮೇ ಅಂತಂದರೆ ನೀವು ಒಂದು ಏಪ್ರಿಲ್ ಮಧ್ಯದಲ್ಲಿ ನೀವು ಶುರು ಮಾಡ್ಕೋಬಹುದು. ಏನೇ ಒಂದು ಕೆಲಸ ಉತ್ತಮವಾದಂಥ ಒಂದು ಶುಭ ಕಾರ್ಯಕ್ಕೆ ಪ್ಲಾನ್ ಮಾಡಿಕೊಳ್ಳುವಂಥದ್ದು, ಅಥವಾ ಯಾವುದೋ ಒಂದು ಮನೆಗೆ ಒಂದು ಅಡಿಗಲ್ಲು ಸಮಾರಂಭ ಮಾಡಿಕೊಳ್ಳುವಂಥದ್ದು, ಅಥವಾ ಯಾವುದಾದ್ರೂ ಒಂದು ಸತ್ಯನಾರಾಯಣ ಪೂಜೆ ಇಂಥದ್ದೆಲ್ಲ ಮಾಡುವಂಥದ್ದು ಈ ಸಂದರ್ಭದಲ್ಲಿ ನಿಮಗೆ ಆಗುವಂಥದ್ದಾಗುತ್ತೆ. ಖಂಡಿತವಾಗ್ಲೂ ಕೂಡ ಈ ಸಮಯ ಸಂದರ್ಭ ನಿಮಗೆ ಕೂಡಿ ಬರುತ್ತೆ. ಕೆಲವೊಂದಿಷ್ಟು ಶುಭ ಕಾರ್ಯಗಳಿಗೆ ಅಥವಾ ನಿಮ್ಮ ಮಕ್ಕಳಾದರೂ ಮದುವೆ ಮಾಡುವಂಥದ್ದು ಇದ್ದರೆ ಅದು ನೀವು ಅವಿವಾಹಿತರಾಗಿದ್ದರೆ ನಿಮಗೂ ಕೂಡ ಮದುವೆಯ ಒಂದು ಮಾತುಕತೆ ಇದೆ ಸಂದರ್ಭದಲ್ಲಿ ಆಗುವಂಥದ್ದು ಆಗುತ್ತೆ. ಉದ್ಯೋಗದಲ್ಲಿ ಅತಿ ಉತ್ತಮವಾಗಿದೆ. ಖಂಡಿತವಾಗ್ಲೂ ಕೂಡ ಈ ಉದ್ಯೋಗಿಗಳು ಯಾರೆಲ್ಲ ಇದ್ದಾರೆ ಈ ಕುಂಭರಾಶಿಯವರು ಪ್ರತಿಯೊಬ್ಬರಿಗೂ ಈ ವರ್ಷದಲ್ಲಿ ಏ ಏಳಿಗೆ ಏಳುವಂಥದ್ದು ಕಾಣ್ತೀರಾ. ಕೆಲವೊಬ್ಬರು ಕೇಳಬಹುದು, ನನಗೆ ಉದ್ಯೋಗನೇ ಇಲ್ಲ, ಹಾಗಾಗಿ ನಾನು ಉತ್ತಮವಾಗಿದ್ದೇನೆ ಅಂದ್ಕೊಂಡು. ಉದ್ಯೋಗ ಯಾರಿಗೆಲ್ಲ ಇಲ್ವಲ್ಲ ಅವರಿಗೂ ಕೂಡ ಹೊಸ ಉದ್ಯೋಗ ಸಿಗುವಂಥದ್ದು ಕೂಡ ಚಾನ್ಸ್ ಇದೆ. ಉದ್ಯೋಗ ಇಲ್ಲ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಖಂಡಿತ ನಿಮಗೆ ಉದ್ಯೋಗಕ್ಕೆ ಪ್ರಯತ್ನ ಪಡಿ, ಖಂಡಿತ ಸಿಗುತ್ತೆ. ನೀವು ಮನೆಯಲ್ಲಿ ಕೂತ್ಕೊಳ್ಳೋಕ್ಕೆ ಹೋಗಬೇಡಿ, ಅದಕ್ಕೆ ತಕ್ಕನಾಗಿ ನೀವು ಪರಿಶ್ರಮ ಪಡಬೇಕು. ನೀವು ಸ್ವಲ್ಪ ನಾಲ್ಕು ಕಡೆಗೆ ಹುಡುಕಬೇಕು, ನಾಲ್ಕು ಜನರಿಗೆ ಕಾಂಟ್ಯಾಕ್ಟ್ ಮಾಡಬೇಕು. ಆವಾಗಲೇ ನಿಮ್ಮ ಯಾವುದೇ ಗ್ರಹಗತಿಗಳು ಎಷ್ಟೇ ಚೆನ್ನಾಗಿದ್ರೂ ಕೂಡ ನಿಮ್ಮ ಪರಿಶ್ರಮ ಅಗತ್ಯ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಿಮ್ಮ ಪರಿಶ್ರಮ ತುಂಬ ಅಗತ್ಯ ಇರುತ್ತೆ. ನೀವು ಎಷ್ಟು ಪರಿಶ್ರಮ ಆಗ್ತೀರೋ ಅಷ್ಟು ಏಳಿಗೆ ಆಗ್ತಾ ಹೋಗ್ತೀರಾ. ಈ ಮಾರ್ಚ್ ನಂತರದಲ್ಲಿ ತಮ್ಮ ಮಾತು ಒಂದು ಸ್ವಲ್ಪ ಅಗ್ರೆಸಿವ್ ಕಡೆ ಹೋಗ್ಬೋದು. ಯಾಕಂತಂದರೆ ನಿಮ್ಮ ಕೈಯಲ್ಲಿ ದುಡ್ಡು ಬಂದಾಗ ಅಥವಾ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಾ ಹೋದಂಗೆ ನಿಮಗೆ ಸ್ವಲ್ಪ ಅಹಂಕಾರ ಅನ್ನುವಂಥದ್ದು ಬರ್ತದೆ. ಎಲ್ಲೋ ಒಂದು ಕಡೆಗೆ ಒಂದು ನಿಮ್ಮ ಒಂದು ಹೊರಟು ತಂದ ಮಾತುಗಳು ಕೂಡ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅಂದರೆ ಅದು ನಿಮ್ಮ ಆಫೀಸ್ಗಳಲ್ಲಿ ತೊಂದರೆ ಕೊಡಬಹುದು. ಇದು ಕುಂಭರಾಶಿಯವರಿಗೂ ಬಂತು, ಕುಂಭ ಲಗ್ನದವರಿಗೂ ಬಂತು. ಹಾಗಾಗಿ ಅತಿಯಾದ ಅತಿಯಾದಂತಹ ಮಾತಾಡಲಿಕ್ಕೆ ಹೋಗಬೇಡಿ. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಕೆಲಸನೇ ಮಾತಾಡಬೇಕು, ನೀವು ಬಿಟ್ಟರೆ ನೀವು ಮಾತಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಅತಿಯಾದ ಒಂದು ವಿಶ್ಲೇಷಣೆ ಅಥವಾ ನಿಮ್ಮ ಪ್ರೆಸೆಂಟೇಷನ್ ಕೆಲವೊಬ್ಬರಿಗೆ ಕಿರಿಕಿರಿ ಆಗಬಹುದು, ನಮ್ಮ ಕ್ಲಾಸಸ್ ಆಗಬಹುದು, ಸಮ ಕ್ಲಾಸಸ್ಗಳ ಆಗ್ಬಹುದು. ಹಾಗಾಗಿ ಮಾತು ಸ್ವಲ್ಪ ಕಡಿಮೆ ಮಾಡಿ, ಮಾತು ಮಧುರವಾಗಿರಲಿ. ನಿಮ್ಮ ಮೇಲಧಿಕಾರಿಯಿಂದ ನಿಮಗೆ ಸ್ವಲ್ಪ ಒಂದು ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಆಗುವಂಥದ್ದು ಆಗುತ್ತೆ. ಈ ವರ್ಷದಲ್ಲಿ ನಿಮಗೆ ಮೇಲಧಿಕಾರಿಗಳು ಯಾವತ್ತಿದ್ರೂ ವರ್ಕ್ ಪ್ರೆಷರ್ ಹಾಕೇ ಹಾಕ್ತಾರೆ. ಎಲ್ಲೋ ಒಂದು ಕಡೆಗೆ ನೀವು ನನಗೆ ಜಾಸ್ತಿ ವರ್ಕ್ ಲೋಡ್ ಕೊಟ್ಟರು ಅಂದ್ಕೊಂಡ್ಬಿಟ್ಟು ಎಲ್ಲೋ ಒಂದು ಕಡೆ ಮುನಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಆಯಿತು ಸರ್ ನಾನು ಮಾಡ್ತೀನಿ, ಇಲ್ಲ ಅಂದರೆ ಆಯಿತು ಮೇಡಮ್ ನಾನು ಮಾಡ್ತೀನಿ ಅಂದ್ಕೊಂಡ್ಬಿಟ್ಟು ನೀವು ಆ ಕೆಲಸವನ್ನು ಕೈಗೆತ್ತಿಕೊಳ್ಳಬೇಕಾಗುತ್ತೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನೀವು ನಿಮ್ಮ ಮೇಲಧಿಕಾರಿಗಳು ಕೊಟ್ಟಂಥ ಕೆಲಸಗಳು ನೀವು ವಹಿಸಿಕೊಂಡು ಒಂದು ಯಶಸ್ವಿಯಾಗಿ ಪೂರ್ಣ ಮಾಡಿದ್ದಲ್ಲಿ ಖಂಡಿತವಾಗ್ಲೂ ಕೂಡ ಇದರಿಂದ ಯಥೇಚ್ಛವಾದಂಥ ಲಾಭ ಫಲಗಳು ಸಿಗುತ್ತೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ನಿಮಗೆ ಪ್ರಮೋಷನ್ ಆಗ್ಬೋದು. ಇಲ್ಲ ಅಂತಂದರೆ ಯಾರಿಗೆಲ್ಲ ಇನ್ಕ್ರಿಮೆಂಟ್ ಆಗಿರಲಿಲ್ಲ ಅವರಿಗೆ ಇನ್ವೆಸ್ಟ್ಮೆಂಟ್ ಆಗುವಂಥದ್ದು, ನಿಮ್ಮ ಪೋಸ್ಟಿಂಗ್ ನೀವು ಹೈ ಪೋಸ್ಟ್ಗೆ ಹೋಗುವಂಥದ್ದು, ಮತ್ತು ರೆಕಗ್ನೈಸೇಷನ್ ಸಿಗುವಂಥದ್ದು, ಇದೆಲ್ಲ ಆಗುತ್ತೆ. ಖಂಡಿತವಾಗ್ಲೂ ಕೂಡ ಇಂಥ ಸಮಯ ಸಂದರ್ಭಗಳು ಬಂದೇ ಬರುತ್ತೆ. ನೀವು ಶಾಂತವಾಗಿ ಅದನ್ನು ಸ್ವೀಕಾರ ಮಾಡಿ ಸ್ನೇಹಿತರೆ. ಯಶ ಮತ್ತು ಯಶಸ್ಸಿನತ್ತ ತಗೊಂಡು ಹೋಗಿ ಆ ಕೆಲಸನ ನಿಮಗೆ ಯಶಸ್ಸು ಕೂಡ ಸಿಗುವಂಥದ್ದಾಗುತ್ತೆ. ಇನ್ನು ಈ ಕುಂಭರಾಶಿಯವರು ಯಾರೆಲ್ಲ ಬಂದುಬಿಟ್ಟು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ, ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ, ನಿಮ್ಮದೆಲ್ಲ ಇರುತ್ತಲ್ಲ ಟ್ರೆಂಡಿಂಗ್ ಅಂದರೆ ಟ್ರೇಡಿಂಗ್ ಮತ್ತು ಕೆಲವೊಂದಿಷ್ಟು ಆನ್ಲೈನ್ ವರ್ಕ್ಗಳೆಲ್ಲ ಇರ್ತದಲ್ಲ, ಅಂಥದ್ದೆಲ್ಲ ಯಾರ್ಯಾರೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ಈ ವರ್ಷದಲ್ಲಿ ನಿಮಗೆ ಇದಕ್ಕೆಲ್ಲ ಒಂದು ಸಕ್ಸಸ್ ಅನ್ನೋವಂಥದ್ದು ಸಿಗ್ತಾ ಹೋಗುತ್ತೆ. ಧೈರ್ಯವಾಗಿ ಒಂದು ಪ್ಲಾನ್ ಮಾಡಿಕೊಂಡು ನೀವು ಮಾಡಿದರೆ ಈ ವರ್ಷ ಅಂತೂ ನೀವು ದುಡ್ಡಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರಾ. ಒಂದು ಹೇಳ್ತೀನಿ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಮಗೆ ಮನಸ್ಸಿಗೆ ಬೇಜಾರಾಗೋದಿರಲಿ, ಡಿಪ್ರೆಷನ್ ಇರಲಿ, ಆ ಅಂಗಸೈಟ್ ಇರಲಿ, ಅದು ಯಾವುದೇ ಒಂದು ಇರಲಿ, ಕೌಟುಂಬಿಕ ಕ್ಷೇತ್ರದಲ್ಲಿರಲಿ, ನಿಮ್ಮ ಮನೆ ಒಳಗಡೆನೇ ಇರಲಿ, ಎಲ್ಲ ಕಡೆಗೂ ಬಂದುಬಿಟ್ಟು ಎಲ್ಲೋ ಒಂದು ಕಡೆಗೆ ಇದಕ್ಕಿದ್ದ ಕಾರಣ ಬಂದು ದುಡ್ಡೇ ನಿಮ್ಮ ಸಂಪಾದನೆ ಕಡಿಮೆ ಆಗ್ತಿದ್ದಂಗೆ ನಿಮಗೆ ಜನರು ನೋಡುವಂಥ ರೀತಿಯೇ ಬೇರೆ. ಆದರೆ ಈ ವರ್ಷ ಹಾಗೆ ನಡೆಯಲ್ಲ. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಮೇ ನಂತರ ಗುರುಬಲ ಬರುತ್ತೆ. ಖಂಡಿತ ನಿಮಗೆ ಎಲ್ಲದರಲ್ಲೂ ಯಶಸ್ಸನ್ನು ಕಾಣ್ತಾ ಹೋಗ್ತೀರಾ ಸ್ನೇಹಿತರೆ. ಇಲ್ಲಿಗೆ ವಿಷಯನ ಮುಗಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ಶನೇಶ್ವರಾಯ ನಮಃ, ಓಂ ಮಹಾಲಕ್ಷ್ಮೀ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಿಮಗೆ ಮತ್ತೆ ಸಿಗ್ತೀನಿ ಅಂತ ಹೇಳಿ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.